ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕಿಂದ ಬಂದಿದ್ದೀನಿ. ನಿಮಗೇನಾದ್ರು ಅನಿಸುತ್ತಾ ಯಾವತ್ತಾದರೂ ಅನ್ನ ಆರೋಗ್ಯಕ್ಕೆ ಹಾನಿಕರ ಅಂತ? ನನಗಂತೂ ಅನಿಸಲ್ಲ. ಅನ್ನ ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯಾ ಅಂದರೆ ದಕ್ಷಿಣ ಭಾರತ, ಕರ್ನಾಟಕ ಈ ಕಡೆ ಈ ಬೆಲ್ಟಲ್ಲಿ ತಗೊಂಡ್ರೆ ಅನ್ನ ಅನ್ನೋದು ನಮಗೆ ಪ್ರಾಣ. ನನಗಂತೂ ಅನ್ನ ತುಂಬಾ ಇಷ್ಟ. ಅನ್ನ ತಿಂದರೆ ಜೀವನನೇ ಇಲ್ಲ ನನಗೆ. ದಿನದಲ್ಲಿ ಅಟ್ಲೀಸ್ಟ್ ಒಂದು ಎರಡು ಮೂರು ತುತ್ತಾದರೂ ಅನ್ನ ತಿಂದಿರಬೇಕು. ಆದರೆ ದಿನ rice ಇರಬೇಕು ನನಗೆ. ನಿಮ್ಗೆ ಅನ್ಸುತ್ತಾ rice ತಿಂದರೆ? ನೋಡಿ, ಎಷ್ಟೊಂದು ಜನ ಹೇಳ್ತಾರೆ, ನೀವು ಮೊದಲಿಂದನೂ ಕೇಳ್ಕೊಂಡು ಬಂದೇ ಇರ್ಬೋದು ಅಲ್ಲ, ನಮ್ಮ ಮನೇಲಿ ಸಕ್ಕರೆ ಕಾಯಿಲೆ, ನನಗೆ ಸಕ್ಕರೆ ಕಾಯಿಲೆ, ಎಷ್ಟೊಂದು ವಾಕಿಂಗ್ ಮಾಡ್ತೀನಿ, ಎಷ್ಟೊಂದು ಎಕ್ಸಸೈಸ್ ಮಾಡ್ತೀನಿ, ಆದರೆ ಅನ್ನ ತಿನ್ನಲ್ಲಪ್ಪ ನಾನು, ಅನ್ನ ತಿನ್ನಲ್ಲ. ಯಾಕೆಂದರೆ ಡಾಕ್ಟ್ರ್ ಹೇಳಿಬಿಟ್ಟಿದ್ದಾರೆ ವಾರದಲ್ಲಿ ಒಂದು ಬಟ್ಲು ಅನ್ನ ಮಾತ್ರ ತಿನ್ನಬೇಕು ಅಂತ. ಈ ಥರ ನೆನೆಸ್ಕೊಂಡಾಗ ನಂಗೆ ಇವತ್ತು ಇದೊಂದು ವಿಡಿಯೋ ಮಾಡಬೇಕು, ಇದೆಲ್ಲ ನಿಮ್ಮ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ತುಂಬ ತುಂಬ ಉಪಯೋಗ ಆಗುವಂಥ ವಿಡಿಯೋ ಸ್ನೇಹಿತರೆ. Thank you so much. ಬನ್ನಿ ಕಂಟಿನ್ಯೂ ಮಾಡೋಣ. ಆಗಲೇ ಹೇಳ್ದಂಗೆ ನಿಮಗೆ ಅನ್ನ ಅಂದರೆ ಇಷ್ಟನಾ ನಂತರ? ಆದರೆ ಅನ್ನ ತಿಂದರೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ ಅನ್ನೋ ಭಯನ? ಖಂಡಿತ ಭಯ ಬೇಡ. ಈ ಈ ನನ್ನ ಈ ದಿನನಿತ್ಯ ವಿಡಿಯೋದಲ್ಲಿ ಒಂದು ಎರಡು ಮೂರು ಟ್ರಿಕ್ ಹೇಳ್ಕೊಡ್ತೀನಿ. ಓಕೆ, ಅಕ್ಕಿನ ಯಾವ ರೀತಿ ಉಪಯೋಗಿಸಿದ್ರೆ ನಿಮ್ಮ BloodSugar ಲೆವೆಲ್ ಖಂಡಿತ ಏರೋದೇ ಇಲ್ಲ, ಖಂಡಿತ ಖಂಡಿತ. ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾವ್ಯಾವ ರೀತಿ ಅಕ್ಕಿನ ಉಪಯೋಗಿಸ್ಬೇಕು, ಯಾವ ಥರ ಅಕ್ಕಿ ಉಪಯೋಗಿಸ್ಬೇಕು, ಅನ್ನ ಹೇಗೆ ತಿನ್ಬೋದು, ಈ ವಿಚಾರನೆಲ್ಲ ತಿಳ್ಕೊತಾ ಹೋಗೋಣ ಬನ್ನಿ. ನಮ್ಮ ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಜೀರ್ಣಶಕ್ತಿ ಅನ್ನೋದು ಬಹಳ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಜೀರ್ಣಶಕ್ತಿ ಯಾವಾಗ ಕುಂಠಿತ ಆಗುತ್ತೆ ಸ್ನೇಹಿತರೆ? ಯಂಗ್ ಯಂಗ್ ಏಜ್ ಇದ್ದಾಗ ಆಗುತ್ತಾ? ಎಲ್ಲರೂ ಹದಿ ಹದಿ ವಯಸ್ಸಿನಲ್ಲಿರುವಾಗ ಆಗುತ್ತಾ? ಹುಮ್ಮಸ್ಸು ಹುರುಪು ಎಲ್ಲ ಇರುತ್ತೆ, ಅವಾಗೇನಾದರೂ ಜೀರ್ಣಶಕ್ತಿ ಕುಂಠಿತ ಆಗುತ್ತಾ? ಖಂಡಿತ ಆಗಲ್ಲ. ಯಾಕೆ ಅಂದರೆ ನಮ್ಮಲ್ಲಿ ಅಷ್ಟೇ ಇಮ್ಯುನಿಟಿ ಪವರ್ ಇರುತ್ತೆ. ಏನೇ ಕಲ್ಲು ತಿಂದು ಕರಗಿಸ್ಕೊಳ್ಳೋವಂಥ ದೇಹ ಅಂತ ಹೇಳ್ತಾರೆ ಹಿಂದಿನವರು. ಹಾಗೇನೆ ಕಲ್ಲು ತಿಂದರೂ ಕರಗಿಸ್ಕೊಳ್ಳೋ ಅಂಥ ಶಕ್ತಿ ಯಂಗ್ ಏಜಲ್ಲಿರುತ್ತೆ. ಆದರೆ ಅದೇ ಐವತ್ತು ದಾಟಿದ ಮೇಲೆ ಎಲ್ಲರಿಗೂ ಗೊತ್ತೇ ಇದೆ, ಎಲ್ಲರಿಗೂ ಜೀರ್ಣಶಕ್ತಿ ಪ್ರಾಬ್ಲಮ್ಮು. ಏನಾದರೂ ಒಂದು ಹೆಚ್ಚಿಗೆ ಏನಾದರೂ ವ್ಯತ್ಯಾಸವಾದ ತಿಂದರೆ ತಕ್ಷಣವೇ ಇಮಿಡಿಯೇಟಾಗಿ ಮೋಷನ್ ಪ್ರಾಬ್ಲಮ್ ಆಗುತ್ತೆ, ಏನೇನೋ ಪ್ರಾಬ್ಲಮ್ಗಳು ಶುರು ಆಗುತ್ತೆ. ಸೊ ಈ ಥರ ಎಲ್ಲ ಸಮಸ್ಯೆಯಿಂದ ಯಾರೆಲ್ಲ ಬಳತಾ ಬಳಲ್ತಾ ಇದ್ದೀರಾ ನೋಡಿ, ಆದರೂ ಅನ್ನ ಮಾತ್ರ ಸಖತ್ತಾಗಿ ತಿನ್ಬೋದು ರೀ. ನಾನೇ ಸಾಕ್ಷಿ ಇದಕ್ಕೆ, ಆಯಿತಾ?
ನಾನು ಅನ್ನ ದಿನ ತಿಂದೇ ತಿಂತೀನಿ, ಅನ್ನ ಇಲ್ಲದೆ ಇಲ್ಲವೇ ಇಲ್ಲ. ಶುಗರ್ ಟೆಸ್ಟು ನಾನು ಮಾಡಿಸ್ಕೋತೀನಿ, ಆದರೆ ನನಗೆ ಶುಗರ್ ಇಲ್ಲ ಅನ್ನೋದು ಬಂದಿದೆ ರಿಪೋರ್ಟಲ್ಲಿ, ನಾನೇ ಸಾಕ್ಷಿ. ಅನ್ನ ಚೆನ್ನಾಗೇ ತಿಂತೀನಿ, ಆದರೆ ನಾನು ಮಾಡೋ ರೀತಿ ಬೇರೆ, ವಿಧಾನ ಬೇರೆ. ಇದನ್ನೆಲ್ಲ ತಿಳ್ಕೊತಾ ಹೋಗೋಣ. ಈ ನನ್ನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನಿಮ್ಗೆ ಯಾವತ್ತಾದರೂ ಅನಿಸಿದ್ಯಾ ನಿಮ್ಮ ತಟ್ಟೆಲಿ ಹಾಕ್ಕೊಂಡಿರೋ ಅನ್ನ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ? ತಿನ್ನಬೇಕು ಅಂತ ಆಸೆಯಿಂದ ಕೂತಿದ್ದೀರಾ, ಅನ್ನ, ಸಾರು, ಹುಳಿ, ಸಾಂಬಾರು ಏನಾದ್ರು ಕರೀರಿ, ಏನೋ ಹಾಕ್ಕೊಂಡು ಗೊಜ್ಜು ಏನ ತಿನ್ನೋಣ ಅಂತ ನಿಮಗೆ ಅನಿಸಿರುತ್ತೆ. ಏನೆಲ್ಲ ಹಾಕ್ಕೊಂಡು ಉಪ್ಪಿನಕಾಯನ್ನ ಕಲಿಸ್ಕೊಳ್ಳೋಣ, ಹಾಗೆ ತುಪ್ಪ ಉಪ್ಪು ಹಾಕ್ಕೊಂಡು ತಿನ್ನೋಣ, ಎಷ್ಟು ಆನಂದ ಇರುತ್ತೆ ಒಂದು ಅನ್ನ ತಿನ್ನೋದ್ರಲ್ಲಿ. ನಿಮಗೆ ಯಾವತ್ತಾದರೂ ನಿಮ್ಮ ತಟ್ಟೆಲಿ ಹಾಕ್ಕೊಂಡಿರೋ ಅನ್ನದಲ್ಲಿ ಅನಿಸಿದ್ಯಾ, ಅಯ್ಯೋ ನಾನಿದು ತಿಂದರೆ ನನಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ನಾನು ತಿನ್ನಲ್ಲಪ್ಪ ಅನ್ನ ಅಂತ ಯಾವತ್ತಾದರೂ ತಟ್ಟೆಯಿಂದ ತೆಗೆದು ಹಾಕಿದ್ದಾಗಲಿ ಸರ್ಸಿರೋದಾಗಲಿ ಮಾಡಿದ್ದೀರಾ? ನಿಮ್ಮಂಥವ್ರಿಗೆ, ಆ ಥರದವ್ರಿಗೆ ಈ ವಿಡಿಯೋ ನೋಡಿ. ತಟ್ಟೆಲಿ ಹಾಕೊಂಡಿರೋ ಅನ್ನ ಆರೋಗ್ಯನ ಹಾಳು ಮಾಡುತ್ತೆ ಅಂತ ನಿಮ್ಗೇನಾದ್ರು ಅನಿಸಿದ್ಯಾ? ಆ ಥರ ಅನ್ನಿಸ್ದವ್ರಿಗೆ ಈ ವಿಡಿಯೋ. ಖಂಡಿತ ನೀವು ಸಖತ್ತಾಗಿ ಅನ್ನ ತಿನ್ಬೋದು ರೀ, ಏನೂ ಪ್ರಾಬ್ಲಮ್ ಆಗಲ್ಲ. ಈ ನನ್ನ ವಿಡಿಯೋ ಪೂರ್ತಿ ನೋಡಿ. ನಾನು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ನಂದು, ನಿಮಗೆ ಖಂಡಿತ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಈ ವಿಡಿಯೋನಲ್ಲಿರೋ ಇನ್ಫಾರ್ಮೇಷನ್ನು ನೀವು ತಿಳ್ಕೊತಾ ಇರೋದು ನಿಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ನಿಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ನಿಮ್ಮ ಆರೋಗ್ಯನ ಎಷ್ಟು ಸುಧಾರಿಸುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಖಂಡಿತ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆರೋಗ್ಯದ ಬಗ್ಗೆ ಕಾಳಜಿ ಇರೋರು ಯಾರೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ಒಂದು ಥಮ್ಸಪ್ ಕೊಡಿ, ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ. ಅಕ್ಕಿನ ಸಿಂಪಲ್ ಆಗಿ ಹೇಗೆ ಬಳಸಿ ನಮ್ಮ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡಬಹುದು ಅನ್ನೋ ವಿಚಾರನ ತಿಳಿಸ್ಕೊಡ್ತೀನಿ. ಎಷ್ಟು ಚೆನ್ನಾಗಿರುತ್ತಲ್ವ ಸ್ನೇಹಿತರೆ, ತಿಳ್ಕೊಳ್ಳೋಣ ಬನ್ನಿ. ಯಾವುದೇ ಔಷಧಿಗಳ ಅಗತ್ಯ ಇಲ್ಲ, ಎಲ್ಲ ನಮ್ಮ ಕೈಯಲ್ಲೇ ಇದೆ ಅಷ್ಟೇ. ನಾನು ಸರ್ವೇ ಸಾಮಾನ್ಯವಾಗಿ ಅರವತ್ತು ವರ್ಷ ಆದವ್ರನ್ನ ಅರವತ್ತು ವರ್ಷ ಆದವ್ರ ಬಾಯಿಂದ ಕೇಳಿಸ್ಕೊತಾನೆ ಇದ್ದೀನಿ, ಅಯ್ಯೋ ಅರವತ್ತಾಗೋಯ್ತು, ಏನು ಮಾಡೋದು, ಡಾಕ್ಟ್ರನ್ನೆಲ್ಲ ನೋಡಾಯಿತು, ಅವ್ರು ಹೇಳಿದ ಎಕ್ಸಸೈಸ್ ಎಲ್ಲ ಮಾಡಾಯಿತು, ನಮಗೆ ಅನ್ನ ಇಷ್ಟ ಆದರೆ ತಿನ್ನಲ್ಲ, ಅನ್ನ ತಿಂದೇ ಇದ್ರು ಶುಗರ್ ಲೆವೆಲ್ ಮಾತ್ರ ಏರ್ತಾನೆ ಇದೆ ಅಂತ ಹೇಳೋದು ಬೇಕಾದಷ್ಟು ಸಲ ನಾನು ಬೇಕಾದಷ್ಟು ಜನದ ಬಾಯಿಂದ ಕೇಳಿದ್ದೀನಿ. ಆದರೆ ನಮ್ಮನೆಯಲ್ಲಿ ನಮ್ಮಪ್ಪ ಆಗಲಿ ನಮ್ಮಮ್ಮ ಆಗಲಿ ಈ ಮಾತುಗಳನ್ನ ಆಡೇ ಇಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಒಂದು ಶುಗರ್ ಆಗಲಿ ಒಂದು ಬಿ ಪಿ ಆಗಲಿ ಏನೂ ಬಂದೇ ಇರಲಿಲ್ಲ. ಟಚ್ ವುಡ್, ಅವರಿಬ್ಬರು ಇಲ್ಲ ಈಗ. ಆದ್ರೂ ಇದನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮನೇಲಿ ನನ್ನ ಅಪ್ಪ ಆಗಲಿ ಅಮ್ಮ ಆಗಲಿ ನನ್ನ ತಾಯಿ ತಾಯಿ ಆಗಲಿ ಯಾರಿಗೂ ಒಂದು ಶುಗರ್ ಅನ್ನೋದು ಇರಲೇ ಇಲ್ಲ. ಅಯ್ಯೋ ನನಗೆ ಡೈಜೆಸ್ಟ್ ಆಗಲ್ಲ ಅನ್ನ ತಿನ್ಬಿಟ್ರೆ, ನನ್ನ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿಲ್ಲ, ಹಾಗಾಗಿ ಅರವತ್ತು ವರ್ಷ ಆದಮೇಲೆ ನಂಗೆ ಶುಗರ್ ಇರೋದ್ರಿಂದ ತುಂಬಾ ಹೊಟ್ಟೆಗೆ ತೊಂದರೆ ಆಗ್ತಿದೆ, ಈ ಥರ ಹೇಳೋದೆಲ್ಲ ನಾನು ತುಂಬ ಜನದ ಬಾಯಲ್ಲಿ ಕೇಳ್ತಾನೆ ಬಂದಿದ್ದೀನಿ.
ನೀವು ಬಳಸುವ ಅಕ್ಕಿ, ಅನ್ನ ಮಾಡೋಕ್ಕೆ ಮಾಡುವಂಥ ಅಕ್ಕಿನಲ್ಲಿ ಅಕ್ಕಿ ಮೇಲ್ಪದರ ಇರುತ್ತಲ್ಲ, ಅದ್ರ ಅದ್ರ ಮೇಲೆ ಫೈಟಿಕ್ ಆ್ಯಸಿಡ್ ಅಂತ ಇರುತ್ತೆ. ಇದು ನಮ್ಮ ಶುಗರ್ ಲೆವೆಲ್ನ ಬಹಳ ಎತ್ತರಕ್ಕೆ ತೊಗೊಂಡೊಟ್ಟೋಗುತ್ತೆ. ನಾವು ತಿಳ್ಕೊಬೇಕಾಗಿದ್ದಿದೆ ಸ್ನೇಹಿತರೆ, ಈ ಫೈಟಿಕ್ ಆ್ಯಸಿಡ್ನ ಅಕ್ಕಿಯಿಂದ ತೆಗಿಬೇಕಾದ್ರೆ ಏನು ಮಾಡಬೇಕು? ಎಷ್ಟೋ ಜನ ಮಕ್ಳಿಗೆ ಫೋನ್ ಮಾಡ್ತಾರೆ ಆಫೀಸಿಂದ ಕುತ್ಕೊಂಡು, ನಾ ಬರ್ತಾಯಿದ್ದೀನಿ, ಅಪ್ಪ ಬರೋಷ್ಟೊತ್ತಿಗೆ ಬೇಗ ಕುಕ್ಕರಲ್ಲಿ ಒಂದು ಅನ್ನಕ್ಕಿಟ್ಬಿಡು, ಎರಡು ಕೂಗಾದ್ಮೇಲೆ ಆರಿಸ್ಬಿಡು, ನಾ ಬರೋಷ್ಟೊತ್ತಿಗೆ ಅನ್ನ ಆಗೋಗಿರುತ್ತೆ, ಬೇಗ ಊಟ ಮಾಡಿಬಿಡ್ಬೋದು ಅಂತ. ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಈ ಥರ ಮಾಡೋದು, ಈ ಥರ ಅರ್ಜೆಂಟ್ ಅರ್ಜೆಂಟಲ್ಲಿ ಅನ್ನ ಮಾಡೋದು, ಇದೆಲ್ಲ ನಿಜವಾಗ್ಲೂ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಬನ್ನಿ ನೋಡೋಣ ಒಂದೊಂದೇ ಹಳೆ ಕಾಲದವರು ಯಾವ ಥರ ಮಾಡ್ತಾಯಿದ್ರು. ಅವಾಗ ಯಾಕೆ ಯಾರು ಜಾಸ್ತಿ ನನಗೆ ಶುಗರ್ ಇದೆ ಅಂತ ಹೇಳ್ತಿರ್ಲಿಲ್ಲ, ಯಾರು ನಾನು ಕೇಳೇ ಇಲ್ಲ. ನಾನು ಇದು ಅನ್ನ ಮಾಡೋಕ್ಕೆ ಮುಂಚೆ ನಾ ಹೇಳ್ತಿರೋ ಮೊದಲನೇ ಟಿಪ್ ಸ್ನೇಹಿತರೆ. ಮೊದಲನೇದಾಗಿ ಏನು ಮಾಡಬೇಕು, ನೀವು ಬ್ರೌನ್ rice ಆದರೂ ಉಪಯೋಗಿಸಿ, ಇಲ್ಲ ಸೋನಾ ಮಸೂರಿನಾರು ಉಪಯೋಗ, ಯಾವುದೇ ಅಕ್ಕಿ ತೊಗೊಳ್ಳಿ, ಇಲ್ಲ ಸೊಸೈಟಿ ಅಕ್ಕಿನಾರು ಉಪಯೋಗಿಸಿ. ನಾನು ಆಗಲೇ ಹೇಳಿದಾಗೆ ಎಲ್ಲ ಅಕ್ಕಿ ಮೇಲೂ ಫೈಟಿಕ್ ಆ್ಯಸಿಡ್ ಅಂತ ಇರುತ್ತೆ. ಇದನ್ನು ತೆಗಿಬೇಕು ಅಂದರೆ ನೀವು ಹಾಗೆ ಸುಮ್ಮನೆ ಎರಡು ಸಲ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಅನ್ನ ಮಾಡಿದ್ರೆ ಖಂಡಿತ ಆಗಲ್ಲ. ನಮ್ಮನೆಯಲ್ಲಿ ಏನು ಮಾಡ್ತಾಯಿದ್ರು, ಅನ್ನ ಮಾಡೋಕ್ಕೆ ಮುಂಚೆ ಒಂದು ಮೂವತ್ತು ಮೂವತ್ತೈದು ನಿಮಿಷಗಳ ಕಾಲ ಅಕ್ಕಿನ ಚೆನ್ನಾಗಿ ತೊಳೆದು ಮತ್ತೆ ನೀರು ಹಾಕಿ ನೆನೆಸಿಟ್ಬಿಡೋರು. ಕರೆ ಅರ್ಧ ಗಂಟೆ ಆದರೂ ನೆನಿಲೇಬೇಕು. ಅರ್ಧ ಗಂಟೆ ನೆನೆಯೋವರೆಗೂ ಅನ್ನಕ್ಕೆ ಇಡ್ತಾನೆ ಇರಲಿಲ್ಲ. ಆವಾಗೆಲ್ಲ ಕುಕ್ಕರಲ್ಲಿತ್ತು, ಮಾಡ್ತಾ ಇದ್ದಿದ್ದೆ ಪಾತ್ರೆ, ಹಿತ್ತಾಳೆ ಪಾತ್ರೆನಲ್ಲಿ ಅನ್ನ ಮಾಡೋರು. ಇವಾಗ ಹಿತ್ತಾಳೆ ಎಲ್ಲ ಹೋಯ್ತು, ಹಾಗಾಗಿ ಅನ್ನಕ್ಕೆ ಆಮೇಲೆ ಇಡೋರು. ಹಾಗಾಗಿ ಅನ್ ಅಕ್ಕಿ ನೆನೆಸೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಕ್ಕಿ ನೆನೆಸ್ದಾಗ ಏನಾಗುತ್ತೆ, ಅದ್ರ ಮೇಲಿರೋ ಫೈಟಿಕ್ ಆ್ಯಸಿಡ್ಡು ಹೊಟ್ಟೋಗುತ್ತೆ. ಹೊಟ್ಟೋದಾಗ ಅದರಲ್ಲಿರೋ ಶುಗರೆಲ್ಲ, ಅನ್ನದಲ್ಲಿ ಯಾವ ಶುಗರ್ ಕಂಟೆಂಟ್ ಇದೆ ಅದೆಲ್ಲ ಹೋಗುತ್ತೆ ಸ್ನೇಹಿತರೆ. ಅಕ್ಕಿನ ಯಾವತ್ತೂ ನೆನೆಸೋದು ಮರಿಬೇಡಿ. ಮೂವತ್ತರಿಂದ ಮೂವತ್ತೈದು ನಿಮಿಷ ಅಕ್ಕಿನ ನೆನೆಸಿಡ್ಲೇಬೇಕು. ಅಕ್ಕಿ ನೆನೆಸಿಟ್ಟು ಆನಂತರ ಅನ್ನ ಮಾಡಬೇಕು. ಅನ್ನ ಮಾಡೋ ವಿಧಾನನೂ ಹೇಳ್ತೀನಿ. ಯಾವುದೇ ಅಕ್ಕಿ ತೊಗೊಳ್ಳಿ, ನಾನು ಕೇರಳದಲ್ಲೂ ನೋಡಿದ್ದೀನಿ, ಅಕ್ಕಿ ಚೆನ್ನಾಗಿ ತೊಳೆದು ನೆನೆಸಿ ಆಮೇಲೆ ಅನ್ನ ಮಾಡ್ತಾರೆ. ಅಲ್ಲಿ ನಾನು ಎಷ್ಟೊಂದು ಜನ ಹೇಳೋದು ಕೇಳಿದ್ದೀನಿ, ಅನ್ನ ತಿಂದಿದ ತಕ್ಷಣ ಎಷ್ಟೊಂದು ಜನ ಊಟ ಮಾಡಿದ ತಕ್ಷಣ ಓಡ್ತಾರೆ ವಾಶ್ರೂಮ್ಗೆ. ಯಾಕೆ ಅಂತಂದರೆ ಆ ಡೈಜೆಸ್ಟಿವ್ ಸಿಸ್ಟಮ್ಮು ಸರಿಗೆ ಇದು ಮಾಡ್ಕೊಳ್ಳಲ್ಲ, ಏನೋ ಪಚನ ಶಕ್ತಿನ ಸರಿಯಾಗಿ ಆಗಲ್ಲ, ಏನದು ಡೈಜೆಸ್ಟ್ ಡೈಜೆಷನ್ ಸರಿಗಾಗಲ್ಲ. ಸೊ ಹಾಗಾಗಿ ಮೂವತ್ತು ಮೂವತ್ತೈದು ನಿಮಿಷ ಅಕ್ಕಿನ ನೆನೆಸಿ ನಂತರ ಅನ್ನ ಮಾಡಿದ್ರೆ ನಿಜವಾಗ್ಲೂ ಅದರ ಬೆನಿಫಿಟ್ಟು ನಿಮಗೆ ಅರ್ಥ ಆಗುತ್ತೆ. ದಯವಿಟ್ಟು ಇನ್ಮೇಲೆ ಅಕ್ಕಿನ ಮೂವತ್ತು ಮೂವತ್ತೈದು ನಿಮಿಷ ನೆನೆಸಿ ಎರಡು ಸಲ ತೊಳೆದು ನಂತರ ಅನ್ನ ಮಾಡಿ. ಈಗ ಮುಂದೆ ಹೇಳ್ತೀನಿ ಅನ್ನ ಹೇಗೆ ಮಾಡಬೇಕು ಅಂತ. ಅಕ್ಕಿ ನೆನೆಸುವಾಗ ಎರಡು ಥರ ನೆನೆಸ್ಬೋದು. ಒಂದು ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸ್ಬೋದು, ಇಲ್ಲ ಅಂತಂದರೆ ತಣ್ಣಗಿರೋ ನೀರಲ್ಲಾದರೆ ಮೂವತ್ತೈದು ನಿಮಿಷ ನೆನೆಸಲೇಬೇಕು. ನೆನೆಸಾದ್ಮೇಲೆ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಅನ್ನ ಮಾಡಿ ತಿನ್ಬೋದು. ಅದರಲ್ಲಿ ಶುಗರ್ ಇದೆಲ್ಲ ಹೊಟ್ಟೋಗಿರುತ್ತೆ. ಹಾಗೆಯೇ ಕುಕ್ಕರಲ್ಲಿ ಡೈರೆಕ್ಟಾಗಿ ಹಾಗೆ ಒಂದೇ ಒಂದು ಎರಡು ಮೂರು ಸಲ ತೊಳೆದ್ರೆ ಆಯಿತು, ಏನೀಗ ಅಂಗಡಿಯಿಂದ ತಂದಿರ್ತಾನೆ ಅಕ್ಕಿ ಅಂತ ಮಾಡಬೇಡಿ. ಚೆನ್ನಾಗಿ ತೊಳೆದು ಕುಕ್ಕರ್ ಇಲ್ಲದೆ ಹಳೆ ಕಾಲದವರ ಮೆಥಡ್ಡು ನಿಮಗೆ ಗೊತ್ತಿರ್ಬೋದು, ಅನ್ನನ ಬಸಿದು ಮಾಡೋ ಅಂಥ ಕೆಲಸ ಏನಂದರೆ ಚೆನ್ನಾಗಿ ಅಕ್ಕಿ ನೆನೆಸಿ ತೊಳೆದು ಇಟ್ಟು ಅದನ್ನು ಮತ್ತೆ ಕುದಿಯೋಕ್ಕಿಡಬೇಕು. ಒಲೆ ಮೇಲೆ ಬಿಸಿನೀರಿಗೆ ಹಾಕಿ ಅಕ್ಕಿನ ಅನ್ನ ಮಾಡೋ ಹಳೆ ಕಾಲದ ಮೆಥಡು. ನಮ್ಮ ಮನೇಲೆಲ್ಲ ಅವಾಗೆಲ್ಲ ಎಲ್ಲಿರ್ತಿತ್ತು ಕುಕ್ಕರು, ಕುಕ್ಕರ್ ಇಲ್ಲ ಏನಿಲ್ಲ. ಆವಾಗ ನಮ್ಮನೇಲಿ ಯಾವ ಥರ ಮಾಡೋರು ಅಂದರೆ ಕುಕ್ಕರ್ ಇರಲಿಲ್ಲ ಅಂತ ಒಂದು ಪಾತ್ರೆ ಒಳಗೆ ಒಂದ್ರ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಬೇಯಿಸೋದು. ನಮ್ಮ ಹಿತ್ತಾಳೆ ಪಾತ್ರೆ ಒಳಗೆ ಕಂಟೈನರ್ಗಳ ಥರ ತೊಗೊಂಡು ಅದರಲ್ಲಿ ಒಂದರಲ್ಲಿ ಅನ್ನ ಬೇಳೆ ಇದು ಎಲ್ಲ ಇಟ್ಟು ಇಡ್ಲಿ ಕುಕ್ಕರ್ ಥರ ಮುಚ್ಚಿ ಮಾಡೋರು. ಆವಾಗಲೂ ಅಕ್ಕಿ ನೆನೆಸಿಟ್ಟೇ ಮಾಡ್ತಾ ಇದ್ದಿದ್ದು. ನೆನೆಸಿ ನೀರು ತೆಗೆದು ಮತ್ತೆ ನೀರು ಹಾಕಿ ಈ ಥರ ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನೀವು ಬಸ್ದು ಅನ್ನ ಮಾಡೋ ರೀತಿ ಕೇಳಿದಿರ ಅಲ್ವಾ? ಅನ್ನ ಮಾಡಿ ಬಸ್ದಾಗ ಏನಾಗುತ್ತೆ, ಅದರಲ್ಲಿ ಏನೇನೋ ಈ ಶುಗರ್ನ ಇನ್ಕ್ರೀಸ್ ಮಾಡೋ ಗುಣ ಇರುತ್ತೆ, ಅದೆಲ್ಲ ಹೊಟ್ಟೋಗುತ್ತೆ. ಆವಾಗ ನೀವು ಒಂದು ಬಟ್ಲೇನೋ ಐದು ಬಟ್ಲು ಅನ್ನನೂ ತಿನ್ಬೋದು. ಆ ಅನ್ನ ತಿನ್ನೋದ್ರಿಂದ ನಿಮಗೆ ಅನ್ನ ತಿಂದು ತೃಪ್ತಿ ಇರುತ್ತೆ, ಆದರೆ ಏನು ದೇಹಕ್ಕೆ ಒಳ್ಳೇದಲ್ಲ ಅನ್ನೋದು ಮಾತ್ರ ಖಂಡಿತ ಇಲ್ಲ. ಇದೇ ರೀತಿ ಅನ್ನ ಮಾಡ್ಕೊಳ್ಳಿ, ಬಸ್ದು ಮಾಡಿ ಅನ್ನ ಬಸ್ದು ಹಳೆ ಕಾಲದ ಮೆಥಡ್ ಉಪಯೋಗಿಸಿ. ಕುಕ್ಕರಲ್ಲಿ ಮಾಡಬೇಕಾದ್ರೆ ಖಂಡಿತ ಮೂವತ್ತರಿಂದ ಮೂವತ್ತೈದು ನಿಮಿಷ ನೆನೆಸಿಟ್ಟು ಆಮೇಲೆ ಆ ನೀರು ತೆಗೆದು ನಂತರ ಅನ್ನ ಮಾಡಿ, ಆವಾಗ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ.
ಇನ್ನು ಬೇರೆ ಯಾವ್ಯಾವ ವಿಧದಲ್ಲಿ ಅಕ್ಕಿನ ಬಳಸಿದ್ರೆ ಶುಗರ್ ಲೆವೆಲ್ ಇನ್ಕ್ರೀಸ್ ಆಗಲ್ಲ, ನೀವು ಎಷ್ಟು ಬೇಕಾದ್ರೂ ತಿನ್ಬೋದು ಅನ್ನೋ ಇದನ್ನು ಚಿಕ್ಕದಾಗಿ ಹೇಳ್ತೀನಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಅಕ್ಕಿನ ಮೂವತ್ತು ಮೂವತ್ತೈದು ನಿಮಿಷದ ಮೇಲೆ ನೆನೆಸ್ಬೇಡಿ. ನಿಮಗೆ ಗೊತ್ತು, ಯಾವಾಗ ಅಕ್ಕಿ ಅಕ್ಕಿ ಒಂದು ಗಂಟೆ ಕಾಲ, ಯಾವುದೇ ಧಾನ್ಯಗಳಾಗಲಿ ಒಂದು ಗಂಟೆ ಕಾಲದ ಮೇಲೆ ನೆನೆಸಿದ್ರೆ ಫರ್ಮೆಂಟ್ ಆಗಕ್ಕೆ ಶುರು ಆಗುತ್ತೆ, ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗಕ್ಕೆ ಶುರು ಆಗುತ್ತೆ. ಹಾಗಾಗಿ ಮೂವತ್ತು ಮೂವತ್ತೈದು ನಿಮಿಷ, ಮೂವತ್ತು ನಿಮಿಷ, ಅರ್ಧ ಗಂಟೆ ಸಾಕು. ಅರ್ಧ ಗಂಟೆ ಆದ ತಕ್ಷಣ ತೆಗೆದು ತಕ್ಷಣ ಉಪಯೋಗಿಸ್ಬಿಡಿ. ಮೂ ಅದ್ರ ಮೇಲೆ ಜಾಸ್ತಿ ಹೊತ್ತು ನೆನೆಸಿಡಬೇಡಿ. ನೆನೆಸಿಟ್ರೆ ಫರ್ಮೆಂಟ್ ಆಗುತ್ತೆ, ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ. ಸೊ ಹಾಗಾಗಿ ಅದು ಒಳ್ಳೇದಲ್ಲ ಆರೋಗ್ಯಕ್ಕೆ. ಇದು ಬೇರೆ ರೀತಿ ಉಪಯೋಗಿಸೋದ್ರಿಂದ ಸರಿ ಇರುತ್ತೆ ಅನ್ನೋದನ್ನ ಹೇಳ್ತೀನಿ. ಅಕ್ಕಿನ ಎಷ್ಟು ಬ್ರೇಕ್ ಮಾಡ್ತೀವಿ, ಎಷ್ಟು ಮೈನ್ಯೂಟಾಗಿ ಅಂದರೆ ಸಣ್ಣಕ್ಕೆ ಬ್ರೇಕ್ ಆಗುತ್ತೆ. ಬ್ರೇಕ್ ಆಗುತ್ತೆ ಅಂದರೆ ಅಕ್ಕಿ ಅಕ್ಕಿ ಫಾರ್ಮಲ್ಲಿ ಇಲ್ಲದೆ ಅಕ್ಕಿ ಹಿಟ್ಟಿನ ಫಾರ್ಮಲ್ಲಿ ಅಕ್ಕಿ ಹಿಟ್ಟು ಮಾಡಿದಾಗ ಏನಾಗುತ್ತೆ, ಹಿಟ್ಟು ಆ ಗ್ಲುಕೋಸ್ ಇದೆಲ್ಲ ಹೊಟ್ಟೋಗುತ್ತೆ. ಸೊ ಒಳ್ಳೇದು ಮಾತ್ರ, ದೇಹಕ್ಕೆ ಬೇಕಾಗಿದ್ದು ಮಾತ್ರ ಉಳ್ಕೊಳ್ಳುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟಿಂದು ಯಾವುದೇ ಫಾರ್ಮು ತಿಂದ್ರೂ, ಅಂದರೆ ರೊಟ್ಟಿ ತಿನ್ಬೋದು, ಒತ್ತು ರೊಟ್ಟಿ ತಿನ್ಬೋದು, ಅಕ್ಕಿ ಹಿಟ್ಟಿಂದು ಏನು ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಅಕ್ಕಿ ಹಿಟ್ಟನ್ನ ಜಾಸ್ತಿ ಬಳಸ್ಬೋದು. ಇದರಿಂದ ಶುಗರ್ ಲೆವೆಲ್ ಖಂಡಿತ ಕಡಿಮೆ ಆಗುತ್ತೆ. ದೋಸೆ ಮತ್ತು ಇಡ್ಲಿ. ದೋಸೆ ಇಡ್ಲಿ ಸಾಮಾನ್ಯ ನಮ್ಮ ಸೌತ್ ಸೌತ್ ಕಡೆ ಅಂದರೆ ದಕ್ಷಿಣ ಭಾರತದಲ್ಲಿ ಜಾಸ್ತಿ. ನೀವೆಲ್ಲೇ ಹೋಗಿ, ತಮಿಳ್ನಾಡಿಗೆ ಹೋಗಿ, ಕರ್ನಾಟಕ ಆಗಲಿ, ಎಲ್ಲೆಲ್ಲೇ ಹೋಗಿ ದೋಸೆ ಜಾಸ್ತಿ. ಯಾರ ಮನೆಯಲ್ಲೂ ಏನು ತಿಂಡಿ ಅಂತ ಕೇಳಿದ್ರೆ ದೋಸೆ ಅಥವಾ ಇಡ್ಲಿ ಅಂತ ಹೇಳ್ತೀವಿ ನೋಡಿ. ಅವಾಗ ನಾವು ಹೇಳ್ತೀವಿ, ದೋಸೆ ತಿಂದರೆ ನನಗೇನು ವ್ಯತ್ಯಾಸ ಆಗಲ್ಲಪ್ಪ, ಇಡ್ಲಿ ತಿಂದರೆ ನನಗೇನು ವ್ಯತ್ಯಾಸ ಆಗಲ್ಲ, ನಾನು I prefer breakfast ಯಾವಾಗ್ಲೂ ಇಡ್ಲಿ ಅಂತಾನೆ, ನನಗೆ ದೋಸೆನೇ ಇಷ್ಟ ಅಂತ ಹೇಳ್ತೀವಿ. ಯಾಕೆ ಹಾಗೆ ಹೇಳ್ತೀವಿ? ಇಡ್ಲಿ ಅಂತೂ ಹೊಟ್ಟೆಗೆ ಬಹಳ ಹಿತ. ಇಡ್ಲಿ ಉದ್ದಿನ ಬೇಳೆ ಹಾಕದೆ ಮಾಡೋ ಇಡ್ಲಿನೂ ಇದೆ, ಉದ್ದಿನ ಬೇಳೆ ಹಾಕಿ ಮಾಡೋ ಇಡ್ಲಿನೂ ಇದೆ, ತರೀಲ್ ಮಾಡೋ ಇಡ್ಲಿನೂ ಇದೆ. ನಾನು ಹೇಳಿದ್ನಲ್ಲ, ಅಕ್ಕಿ ಯಾವಾಗ ಬ್ರೇಕ್ ಆಗ್ತಾ ಹೋಗುತ್ತೆ ಆವಾಗ ಅದರದ್ದು ಶುಗರ್ ಏನಿರುತ್ತೆ ಅದೆಲ್ಲ ಹೊಟ್ಟೋಗುತ್ತೆ. ಹಾಗಾಗಿ ನೀವು ಇನ್ಮೇಲೆ ಒಳ್ಳೆ ಅಭ್ಯಾಸಗಳು ಮಾಡ್ಕೊಳ್ಳಿ. ಇಡ್ಲಿ, ದೋಸೆ, ಹಾಗೆ ಅಕ್ಕಿನ ಬಸ್ದ ಅನ್ನ ಮಾಡೋದು, ಹಾಗೇನೆ ನೆನೆಸಿಟ್ಟು ಅನ್ನ ಮಾಡೋದು, ಇದೆಲ್ಲ ಒಂದು ರೂಢಿ ಮಾಡಿಕೊಂಡ್ರೆ ಖಂಡಿತ ಜೀವನ ಶೈಲಿ ಚೆನ್ನಾಗಿರುತ್ತೆ.
ಯಾವ ಸ್ಪೆಷಲ್ ಟೂಲು ಬೇಡ, ದೇಹಕ್ಕೊಂದು ಸ್ವಲ್ಪ ಎಕ್ಸಸೈಸು, ನಾವು ಮಾಡ್ತಾ ಇರೋ ರೀತಿ ಸರಿಗಿದೆಯಾ ಅಂತ ಅರ್ಥ ಮಾಡಿಕೊಂಡ್ರೆ ಖಂಡಿತ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಅಷ್ಟೇ, ಏನು ಅಕ್ಕಿ, ಬಿಸಿನೀರು, ನೀರು, ಅಕ್ಕಿ ಹಿಟ್ಟು, ಇದರ ಪ್ರತಿಫಲ ಮಾತ್ರ ಸೂಪರ್ ಅಲ್ವಾ? ಹಾಗಾಗಿ ನೀವು ಇನ್ಮೇಲೆ ಇದೇ ಥರ ಮಾಡಿ ಸ್ನೇಹಿತರೆ. Thank you ನನ್ನ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ನಾನು ಕೆಲವೊಂದು ಕ್ಲಿಪ್ಪಿಂಗ್ಸು, ಅಕ್ಕಿ ತೊಳೆಯೋದು ಇದೆಲ್ಲ ಸುಮ್ಮನೆ ತೋರಿಸಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಮೆಚ್ಚುಗೆ ಕೊಡಿ. ನೀವು ಈ ಥರ ಮಾಡ್ತಿದ್ರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much ಸ್ನೇಹಿತರೆ.